ಜಾಹೀರಾತುಗಳಲ್ಲಿ ನಟ ನಟಿಯರು ನಟಿಸುವುದು, ಅದರ ಬಗ್ಗೆ ಪ್ರಚಾರ ಮಾಡುವುದು ಸಾಮಾನ್ಯ. ಆದರೆ ಪಾನ್ ಮಸಾಲ, ಗುಟ್ಕಾ, ತಂಬಾಕು, ಇನ್ನು ಸಿಗರೇಟು ಈ ರೀತಿಯ ಸಮಾಜಕ್ಕೆ ದುಷ್ಪರಿಣಾಮ ಬೀರುವ ಈ ಒಂದು ವಸ್ತುಗಳ ಬಗ್ಗೆ ಪ್ರಚಾರ ಮಾಡದಿರುವುದು ತುಂಬ ಉತ್ತಮ. ಬಾಲಿವುಡ್ ನಟರು ತುಂಬ ಜನ ಇದರ ಬಗ್ಗೆ ನಟಿಸಿದ್ದಾರೆ, ಪ್ರಚಾರ ಮಾಡಿದ್ದಾರೆ. ಅದರಿಂದ ಕೆಲವರು ಹಾದಿ ತಪ್ಪಿದ್ದು ಕೂಡ ಇದೆ. ಹಾಗಾಗಿ ಅದರ ಬಗ್ಗೆ ಪ್ರಚಾರ ಮಾಡಬಾರ್ದು ಅಂತ ತುಂಬ ಜನ ಹೇಳಿದರು. ಕೆಲವು ನಟ ನಟಿಯರು ಅದರಿಂದ ಹಿಂದೆ ಸರಿದದ್ದು ತುಂಬ ಕಡಿಮೆ. ಇತ್ತೀಚೆಗೆ ಜಾನ್ ಅಬ್ರಹಾಂ ಅದನ್ನು ವಿರೋಧ ಮಾಡಿದ್ರು. ಪಾನ್ ಮಸಾಲ ಜಾಹೀರಾತುಗಳಲ್ಲಿ ನಟಿಸುವವರು ಸಾವಿನ ದಾರಿ ಹಿಡಿದವರು, ಸಾವಿಗೆ ಮಾರ್ಗ ಸೂಚಿಸಿದವರು ಅಂತ ಕೂಡ ಅರ್ಥ ಬರುವ ಹಾಗೆ ಹೇಳಿದರು. ಈಗ ಇನ್ನೊಬ್ಬ ನಟ ಕೂಡ ಅದೇ ದಾರಿಯನ್ನು ಹಿಡಿದಿದ್ದಾರೆ, ಅದು ಆರ್ ಮಾಧವನ್. ತಮಿಳು, ತೆಲುಗು, ಹಿಂದಿ ಚಿತ್ರರಂಗದಲ್ಲಿ ಬ್ಯುಸಿಯಾಗಿರುವ ಈ ನಟ ಇತ್ತೀಚೆಗೆ ಒಂದು ಪಾನ್ ಮಸಾಲ ಜಾಹೀರಾತಿಗೆ ಅವರಿಗೆ ದೊಡ್ಡ ಮಟ್ಟಿನ ಆಫರ್ ಬಂದಿತ್ತು. ಅದನ್ನು ಅವರು ತಿರಸ್ಕರಿಸಿದ್ದಾರೆ. ಆ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೂಡ ನೀಡಿದ್ದಾರೆ. ಇದರಿಂದ ಅವ್ರ ಬಗ್ಗೆ ಸಮಾಜದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರ್ತಾ ಇದೆ. ಸಾರ್ವಜನಿಕ ಜೀವನದಲ್ಲಿರುವವರು ಸಮಾಜಕ್ಕೆ ಕೆಟ್ಟ ಮೆಸೇಜನ್ನು, ಸಂದೇಶವನ್ನು ನೀಡಬಾರ್ದು ಅಂತ ಮಾಧವನ್ ಅವರು ಹೇಳಿದ್ದಾರೆ. ಅವರ ಕೆಲವು ಸಿನಿಮಾಗಳು ಇನ್ನು ಬಿಡುಗಡೆಯಾಗುವುದಕ್ಕೆ ಬಾಕಿ ಇದೆ. ಮಾಧವನ್ ಅವರ ಈ ಒಂದು ಒಳ್ಳೆಯ ನಿರ್ಧಾರ ಸಾರ್ವಜನಿಕ ವಲಯದಲ್ಲಿ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ನಟರಾದವರು, ಸಾರ್ವಜನಿಕ ಜೀವನದಲ್ಲಿರುವವರು ಈ ರೀತಿಯ ಬದುಕಬೇಕು. ಅವರು ಪಾನ್ ಮಸಾಲ, ಗುಟ್ಕದಂಥ ಸಮಾಜಕ್ಕೆ ಮಾರಕವಾದಂಥ ಇಂಥ ವಸ್ತುಗಳಿಂದ ದೂರ ಇರುವುದಕ್ಕೆ ಪ್ರಯತ್ನ ಮಾಡಬೇಕು. ಆ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಬೇಕು ಅಂತ ಜನ ಹೇಳಿದ್ದಾರೆ. ಈ ಪಾನ್ ಮಸಾಲ, ಗುಟ್ಕಾದಂಥ ಈ ವಸ್ತುಗಳಿಗೆ ಕೈ ತುಂಬ ಹಣ ಕೊಡ್ತಾರೆ. ಹಾಗಾಗಿ ತುಂಬ ನಟ ನಟಿಯರು ಇದರಲ್ಲಿ ನಟಿಸ್ತಾರೆ. ಅದ್ರ ಜೊತೆ ಆನ್ಲೈನ್ ಗೇಮ್ಗಳು ಕೂಡ, ಅದರಲ್ಲಿ ಕೂಡ ಈ ನಟ ನಟಿಯರು ನಟಿಸ್ತಾರೆ. ಅದು ಕೂಡ ಬ್ಯಾನ್ ಆಗಬೇಕು ಮತ್ತು ಅದಕ್ಕೆ ಕೂಡ ನಟ ನಟಿಯರು ನಟಿಸಬಾರ್ದು. ಅದನ್ನು ಕೂಡ ತಿರಸ್ಕಾರ ಮಾಡಿದರೆ ಸ್ವಲ್ಪ ಮಟ್ಟಿಗೆ ಸಮಾಜದಲ್ಲಿ ಗೇಮಿಂಗ್ ಅಪ್ಲಿಕೇಶನ್ಗಳೆಲ್ಲ ಬಂದ್ ಆಗುತ್ತೆ. ಹಾಗಾಗಿ ನಟ ನಟಿಯರಾಗಿರ್ಬೋದು, ರೀಲ್ಸ್ ಮಾಡೋರಾಗಿರ್ಬೋದು, ಇದ್ರ ಬಗ್ಗೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ನೀಡಬೇಕು. ಆಗಲೇ ಸಮಾಜ ಸ್ವಲ್ಪವಾದರೂ ಬದಲಾಕ್ಕೆ ಬದಲಾಗೋದಕ್ಕೆ ಸಾಧ್ಯ ಅಂತ ಅನಿಸುತ್ತೆ.